ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ನಗರದ ನವೋದಯ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಗುರುವಂದನಾ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಚನ್ನರಾಯಪಟ್ಟಣದ ಎಸ್ಪಿಜಿ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ನಿವೃತ್ತ ಶಿಕ್ಷಕರಾದ ಕೃಷ್ಣಮೂರ್ತಿ ಉದ್ಘಾಟಿಸಿ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗುರುವಿನ ಮಾರ್ಗದರ್ಶನದಿಂದ ಉನ್ನತ ಸ್ಥಾನವನ್ನು ಪಡೆಯುವುದರಿಂದ ಅಕ್ಷರ ಕಲಿಸಿದ ಗುರುಗಳಿಗೆ ಜೀವನ ಸಾರ್ಥಕವಾಗುತ್ತದೆ ಎಂದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡಿದಾಗ ಗುರುವಿನಷ್ಟು ಸಂತೋಷ ಪಡುವ ವ್ಯಕ್ತಿ ಬೇರೊಬ್ಬರಿಲ್ಲ ಎಂದು ತಿಳಿಸಿದರು. ನವೋದಯ ವಿದ್ಯಾಸಂಸ್ಥೆಯಲ್ಲಿ ನಾಗಮಂಗಲ, ಪಾಂಡವಪುರ, ಕೆಆರ್ಪೇಟೆ, ಹೊಳೆನರಸೀಪುರ, ತಿಪಟೂರು ತಾಲೂಕುಗಳಿಂದ ವಿದ್ಯಾರ್ಥಿಗಳು ಬಂದು ವಿದ್ಯಾಭ್ಯಾಸ ಮಾಡಿದ್ದಾರೆ. ಅವರುಗಳಲ್ಲಿ ಹಲವು ವಿದ್ಯಾರ್ಥಿಗಳು ಉನ್ನತವಾದ ಹುದ್ದೆಗಳನ್ನು ಅಲಂಕರಿಸಿ ಈ ದಿನ ನಮಗೆ ಶಿಕ್ಷಣ ಹೇಳಿಕೊಟ್ಟ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಏರ್ಪಡಿಸಿರುವುದು ಅವಿಸ್ಮರಣೀಯ ಎಂದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರುಗಳು ಹಾಜರಿದ್ದು, ಆಯೋಜಕರು ಹಿರಿಯ ವಿದ್ಯಾರ್ಥಿಗಳಾದ housing board Nataraju, D K Indrajit, councillor Ganesh Purushottam ಇತರರು ಉಪಸ್ಥಿತರಿದ್ದರು.
ಆದರೆ ನಮ್ಮ ಈ ಎನ್ ಎಸ್ ಕೆ ಅವರು ಕ್ಲಾಸ್ಗೆ ಹೋದ ಕೂಡಲೇ ವಿದ್ಯಾರ್ಥಿಗಳು ಯಾವರು ಮಾತಾಡ್ತಾರೆ, ಇದರೋ ಇಲ್ವೋ ವಿದ್ಯಾರ್ಥಿಗಳು ಅಂದರೆ ಕಾಣೋದು. ನಾವು ಅದನ್ನೆಲ್ಲ ಗಮನಿಸ್ತೀವಿ. ಅವರಿಂದ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೀವಿ ಈ ಸಂದರ್ಭದಲ್ಲಿ. ಈಗ ಆ ಈ ಈ ಒಂದು ಸಂದರ್ಭದಲ್ಲಿ ಈ ಶಾಲೆ ಅನೇಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿರುವುದಲ್ಲದೆ ಈ ಒಂದು ಹೆಸರನ್ನು ಗಳಿಸಿಕೊಂಡಿದೆ. ಆದರೆ ಇವಾಗ ಇತ್ತೀಚೆಗೆಲ್ಲ ಏನಾಗುವ ಆಗೋಯ್ತು ಅಂದರೆ ಕಾನ್ವೆಂಟ್ಗಳು ಶುರು ಆಗೋದು. ಇಂಗ್ಲೀಷ್ ಮೀಡಿಯಂನಿಂದ ಹಿಡಿದು ಎಲ್ಲ ಹೈಸ್ಕೂಲ್ಗಳು, ಕಾಲೇಜ್ಗಳೆಲ್ಲ. ತಂದೆ ತಾಯಿಗಳು ಏನಾಯಿತು ಅಂತ ಅಂದರೆ, ಮಕ್ಕಳು ಚೆನ್ನಾಗಿ ಓದಲಿ, ವಿದ್ಯಾಭ್ಯಾಸ ಮಾಡಿ ಮಾಡಲಿ ಹಾಗೆ ಅಂತ ಹೇಳ್ಬಿಟ್ಟು ಎ ಬಿ ಸಿ ಡಿನಲ್ಲಿ ಇಂಗ್ಲೀಷ್ ಮೀಡಿಯಂ ಹುಡುಕಿ ಕಾನ್ವೆಂಟ್ ಸ್ಕೂಲ್ಗಳಿಗೆ ಸೇರಿಸೋ ಶುರು ಮಾಡಿದ್ರು. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರ್ತದೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅದು ಅವರವರ ತಂದೆ ತಾಯಿಗಳ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ಹೀಗೆ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು.
ಓದಿದ್ದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೇನೆ.
ಹರೀಶ್ ಉಲಿವಾಲ, Chamundi news.